Hi, hello friends, welcome back to Mr Mrs Lakshmi Arun vlogs. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವ್ಲಾಗು ನ್ಯೂ ಪೇರೆಂಟ್ಸ್ಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ನಾವು ನ್ಯೂ ಪೇರೆಂಟ್ಸ್ ಆಗಿರೋವಾಗ ಮಕ್ಳಿಗೋಸ್ಕರ ಎಮರ್ಜೆನ್ಸಿ ಟೈಮ್ಸಲ್ಲಿ ಯಾವ ಥಿಂಗ್ಸ್ನ ನಾವು ಕೈಗೆ ಎಟ್ಕೋ ರೀತಿ ಇಟ್ಕೋಬೇಕು ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಸೊ ಈ ವ್ಲಾಗಲ್ಲಿ 5 ಥಿಂಗ್ಸು ಯಾವುದು ತುಂಬಾ ಇಂಪಾರ್ಟೆಂಟ್ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದು ಪ್ಯಾರಾಸಿಟಮಾಲ್ ಸಿರಪ್ಪು. ಇದನ್ನು ಯಾವಾಗಲೂ ನಾವು ಜೊತೆಲೇ ಇಟ್ಕೊಂಡಿರಬೇಕು. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಯಾವಾಗ ಹುಷಾರು ತಪ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಒಂದೊಂದು ಸತಿ ಅಂತೂ ಮಕ್ಕಳು ಮಧ್ಯರಾತ್ರಿಲಿ ಹುಷಾರು ತಪ್ತಾರೆ. ಸೊ ಹುಟ್ಟಿದ ಮಕ್ಕಳಿಂದ 1 ವರ್ಷದ ಒಳಗಡೆ ಮಕ್ಳಿಗೂ ಇದನ್ನು ಕೊಡ್ಬೋದು ನಾವು. ಓವರ್ the counter ನೀವು ಕೇಳಿದ್ರೂ ಕೊಡ್ತಾರೆ. ಇದು ಸೇಫ್ ಕೂಡ. ಡಾಕ್ಟರ್ಸು ಕೂಡ ಅಷ್ಟೇ, ಮಕ್ಕಳು ಹುಷಾರಿಲ್ದಿರೋವಾಗ 6 ಅವರ್ಸ್ ಒನ್ಸು 6 ml ಕೊಡೋದಕ್ಕೆ ಹೇಳ್ತಾರೆ. ಬಟ್ ನೀವು ಅಕಸ್ಮಾತ್ ತುಂಬಾ ಎಮರ್ಜೆನ್ಸಿ ಇತ್ತು, ನೈಟ್ ಹೊತ್ತಲ್ಲಿ ಮಕ್ಕಳಿಗೆ ಜ್ವರ ಬತ್ತು ಅಂತ ಹೇಳಿದ್ರೆ ಜಸ್ಟು ಈ ಪ್ಯಾರಾಸಿಟಮಾಲ್ ಸಿರಪ್ನ 6 ml ಕೊಡಿ. ಸೊ ಅಷ್ಟೊತ್ತಿಗೆ ಬೆಳಗ್ಗೆ ಆಗಿರುತ್ತೆ. ಬೆಳಗ್ಗೆಗೆಲ್ಲ ಜ್ವರನೂ ಕಡಿಮೆ ಆಗಿರುತ್ತೆ. ಆಮೇಲೆ ಬೇಕಾದರೆ ನಾವು ಡಾಕ್ಟರ್ ಹತ್ರ ಒಂದ್ಸತಿ ಕರ್ಕೊಂಡು ಹೋಗ್ಬೋದು. ಎಮರ್ಜೆನ್ಸಿ ಟೈಮಲ್ಲಿ ಏನು ಮಾಡೋದು ಅಂತ ಗೊತ್ತೇ ಇರೋದಿಲ್ಲ. ಬಟ್ ಈ ಟೈಮಲ್ಲಿ ಈ ಸಿರಪ್ಪು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಎರಡನೇದು ಕ್ಯಾಲ್ಶಿಯಂ ಸಿರಪ್ಪು. ಕ್ಯಾಲ್ಶಿಯಂ ಸಿರಪ್ಪು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಮತ್ತು ಇದು ಮಕ್ಕಳು ಹುಟ್ಟಿದಾಗಿಂದನೂ 1 ವರ್ಷವರೆಗೂ ಕಂಟಿನ್ಯೂಸ್ ಆಗಿ ಕೊಡಬೇಕು ನಾವು. ಇದನ್ನು ಯಾವುದೇ ರೀತಿಯಾಗೂ ತಪ್ಪಿಸೋ ಹಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಇನ್ನೂ ಬೆಳೀತಿರ್ತಾರಲ್ವ, ಸೊ ಅವ್ರ ಮೂಳೆಗಳು ಮತ್ತು ಹಲ್ಲುಗಳು ಸ್ಟ್ರಾಂಗ್ ಆಗುತ್ತೆ ಮತ್ತು ನರ ಮತ್ತು ಸ್ನಾಯುಗಳು ಸ್ಟ್ರಾಂಗ್ ಆಗೋದಕ್ಕೆ ಇದು ಹೆಲ್ಪ್ಫುಲ್ ಆಗುತ್ತೆ. ಸೊ ಆದ್ದರಿಂದ ಕ್ಯಾಲ್ಶಿಯಂ ಸಿರಪ್ನ ಯಾವುದೇ ಕಾರಣಕ್ಕೂ ತಪ್ಪಿಸ್ಬೇಡಿ. ಆಲ್ಮೋಸ್ಟ್ 6 ತಿಂಗಳವರೆಗೂ ನಾವು ಮಲ್ಟಿವಿಟಮಿನ್ ಸಿರಪ್ ಕೊಟ್ಟೇ ಕೊಟ್ಟಿರ್ತೀವಿ. ಬಟ್ ಕ್ಯಾಲ್ಶಿಯಂ ಸಿರಪ್ ಅನ್ನೋದು 1 ಇಯರ್ವರೆಗೂ ಖಂಡಿತವಾಗ್ಲೂ ಕೊಡಲೇಬೇಕು. ಮೂರನೇದು ಇದು ಕ್ಯಾಲ್ಸಾಫ್ಟ್ ಲೋಷನ್ನು. ಸೊ ಈ ಲೋಷನ್ನು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಮಕ್ಕಳಿಗೆ ಯಾವುದೇ ರೀತಿಯಾಗಿರುವಂಥ ಹುಳಗಳು ಕಚ್ಚಿರೋದಾಗಲಿ ಇಲ್ಲ ಅಲರ್ಜಿ ಆದರೂ ಆಗಿದ್ದರೆ ಸೊ ಬೊಬ್ಬೆಗಳು ಬರ್ತಾ ಇರುತ್ತೆ. ಮತ್ತು ಹಾರ್ಮೋನಲ್ ಚೇಂಜಸ್ ಆಗೋದ್ರಿಂದ ಮಕ್ಕಳಿಗೆ ಗೊತ್ತಿಲ್ಲದೆ ಏನೂ ಕಚ್ಚಿರೋದಿಲ್ಲ, ಬಟ್ ಆದ್ರೂ ದೊಡ್ಡ ದೊಡ್ಡ ಗಾತ್ರದಲ್ಲಿರುವಂಥ ದದ್ದುಗಳು ಮತ್ತು ಸಣ್ಣ ಗಾತ್ರದಲ್ಲಿರುವಂಥ ಅಲರ್ಜಿ ಗುಳ್ಳೆಗಳು ಮತ್ತು ರೆಡ್ ರೆಡ್ ಆಗಿ ನೋಡಿ ಈ ರೀತಿ ಕತ್ತಿನ ಅಡಿಲೆಲ್ಲ ಆಗುತ್ತೆ ಮತ್ತು ಪಸ್ ತುಂಬೋಗ್ಬಿಟ್ಟಿರುತ್ತೆ. ಆ ರೀತಿಯಾಗಿರುವಂಥ ಅಲರ್ಜಿಗಳಿಗೂ ಈ ಲೋಷನ್ನ ನಾವು ಕಂಟಿನ್ಯೂಸ್ ಆಗಿ ಅಪ್ಲೈ ಮಾಡ್ತಾ ಬಂದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಈ ರೀತಿ ನಮ್ಮ ಮಗುಗೂ ಅಷ್ಟೇನೆ ತುಂಬ ಸರ್ತಿ ಅದು ಏನಾದರೂ ಹುಳಗಳು ಕಚ್ಚಿರೋದಾಗಲಿ ಇಲ್ಲ ಗೊತ್ತಿಲ್ಲದೆ ಸೊಳ್ಳೆ ಕಚ್ಚಿರೋದಾಗಲಿ ಈ ರೀತಿ ಆಗಿರುವಾಗ ನಾವು ಕಂಟಿನ್ಯೂಸ್ ಆಗಿ ಅಪ್ಲೈ ಮಾಡ್ಕೊಂಡು ಬಂದಾಗ ಆ ಮಾರ್ಕು ಕೂಡ ಹೋಗ್ಬಿಡುತ್ತೆ. ಇನ್ನು ನಾಲ್ಕನೇ ತುಂಬಾ ಇಂಪಾರ್ಟೆಂಟ್ ಆಗಿರೋ ವಸ್ತು ಏನು ಅಂತ ಹೇಳಿದ್ರೆ nasal drops. So saline nasal drops ತುಂಬಾ ಇಂಪಾರ್ಟೆಂಟು.
ಇದು ಎಷ್ಟು ಹೆಲ್ಪ್ಫುಲ್ ಅಂತ ಹೇಳಿದ್ರೆ, ಮಕ್ಕಳಿಗೆ ತುಂಬ ಸರ್ತಿ ಮೂಗು ಕಟ್ಕೊಬಿಡುತ್ತೆ, ನೈಟ್ ಹೊತ್ತು ನಿದ್ದೆ ಮಾಡೋದಿಲ್ಲ, ಕಂಟಿನ್ಯೂಸ್ ಆಗಿ ಮಕ್ಕಳು ಅಳ್ತಾ ಇರ್ತಾರೆ, ಮತ್ತು ಎದೆ ಹಾಲು ಕೂಡ ಕುಡಿಯೋದಿಲ್ಲ. ಮಕ್ಕಳಿಗೆ ಕೋಲ್ಡ್ ಆದಾಗ ಮೂಗು ಎರಡು ಕಡೆ ಕಟ್ಕೊಂಡಿರೋದ್ರಿಂದ ಅವರು ಮೂಗಲ್ಲಿರೋ ಗಲೀಜನ್ನು ಕೂಡ ತೆಗ್ದಾಕೋದಕ್ಕಾಗಲ್ಲ. ಆ ಟೈಮ್ಗೆ ನಾವು ಈ ರೀತಿ ಸಲೈನ್ ಡ್ರಾಪ್ಸು ಈಚ್ ನೋಸ್ಗೆ ಒನ್ ಒನ್ ಡ್ರಾಪ್ ಬಿಡೋದ್ರಿಂದ ನೋಸ್ ಬ್ಲಾಕು ಕ್ಲಿಯರ್ ಆಗುತ್ತೆ. ಮಕ್ಕಳು ನೈಟ್ ಹೊತ್ತು ಚೆನ್ನಾಗಿ ನಿದ್ದೆನೂ ಮಾಡ್ತಾರೆ, ಮತ್ತು ಹಾಲು ಎಳೆಯೋವಾಗ ಅವ್ರಿಗೆ ಕಷ್ಟ ಆಗೋದಿಲ್ಲ. ಸೊ ತುಂಬ ಮಕ್ಕಳು ಕಿರಿಕಿರಿಯಿಂದ ಅಳ್ತಾನೆ ಇರ್ತಾರೆ ಕೋಲ್ಡ್ ಆದಾಗ. ಆಗ ಇದನ್ನು ನೀವು ದಯವಿಟ್ಟು ಟ್ರೈ ಮಾಡಿ ನೋಡಿ, 100% ಇದು ಹೆಲ್ಪ್ಫುಲ್ ಆಗುತ್ತೆ. ನನ್ನ ಮಗುಗಂತೂ ತುಂಬ ಸರ್ತಿ ಈ ರೀತಿ ಆದಾಗ ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ. ಮಕ್ಕಳು 1 ಇಯರ್ ಆಗೋವರೆಗೂ ಕೂಡ ಸಲೈನ್ ಡ್ರಾಪ್ಸು ನಾವು ಯೂಸ್ ಮಾಡ್ಬೋದು. ನೋಸ್ ಬ್ಲಾಕ್ ಆದಾಗ ಮಾತ್ರ ಇದನ್ನು ಯೂಸ್ ಮಾಡಬೇಕು. ಒನ್ ಡೇಯಲ್ಲಿ 2 ಟೈಮ್ಸ್ ಮಾತ್ರನೇ ಯೂಸ್ ಮಾಡಬೇಕು. ಇನ್ನು ಐದನೇ ವಸ್ತು ಎಲ್ಲರ ಮನೇಲೂ ಇರುತ್ತೆ ಇದು. ಸೊ ಇದು ಬಜೆ ಅಂತ ಹೇಳ್ತಾರೆ. ಗಂದಿಗೆ ಅಂಗಡಿಲಿ ಇದು ಸಾಮಾನ್ಯವಾಗಿ ಸಿಗುತ್ತೆ. ಇದು ಯಾಕೆ ಯಾವಾಗಲೂ ಇಟ್ಕೋಬೇಕು ಅಂತ ಹೇಳಿದ್ರೆ, ಮಕ್ಕಳು ಹುಟ್ಟಿದ ತಕ್ಷಣನೇ ಇದನ್ನು ಯೂಸ್ ಮಾಡ್ತಾರೆ. ಸೊ ಮಕ್ಕಳು ಹುಟ್ಟಿದ ದಿನದಿಂದನೂ 1 ವರ್ಷ 2 ವರ್ಷ ಆದರೂ ಸರಿ ಇದನ್ನು ಮನೇಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಮಕ್ಕಳಿಗೆ ಅವಾಗವಾಗ ಹೊಟ್ಟೆ ನೋವು ಬರೋದಾಗಲಿ, ಅಜೀರ್ಣ ಆಗೋದಾಗಲಿ, ಅಥವಾ ಮಕ್ಕಳು ಸುಮ್ಮನೆ ಅಳ್ತಾ ಇರ್ತಾರೆ. ಸೊ ಆಗ ಏನು ಮಾಡೋದು ಅಂತ ನಮ್ಗೆ ಗೊತ್ತೇ ಆಗಿರಲ್ಲ. ಸೊ ಬಜೆ ಅನ್ನೋದು ತುಂಬಾ ಹೆಲ್ಪ್ಫುಲ್ಲು, ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಆಗಿನ ಕಾಲದವರೆಲ್ಲ ಇದನ್ನು ತುಂಬ ಯೂಸ್ ಮಾಡ್ತಿದ್ರು. ಇದನ್ನು ಸುಟ್ಬಿಟ್ಟು ಈ ರೀತಿ ಉಜ್ಜಿಬಿಟ್ಟು ಎದೆ ಹಾಲು ಹಾಕಿ ಮಕ್ಕಳ ಬಾಯಲ್ಲಿ ಇಡಬೇಕು. ಸೊ ಆ ರೀತಿ ಆದಾಗ ಮಕ್ಕಳಿಗೆ ಹೊಟ್ಟೆ ನೋವು ಏನಾದರೂ ಇತ್ತು ಅಂತ ಹೇಳಿದ್ರೆ ಅವ್ರು ಏನು ಕಾರಣಕ್ಕೆ ಅಳ್ತಿದಾರಂತಲೇ ಗೊತ್ತಾಗೋದಿಲ್ಲ. ಸೊ ಇದನ್ನು ಕೊಟ್ಟ ಮೇಲೆ ಒಂದು ಅಟ್ಲೀಸ್ಟ್ ಒಂದು ಕಾಲು ಅವರಲ್ಲಿ ಸೆಟ್ಲ್ ಅಪ್ ಆಗಿಬಿಡ್ತಾರೆ ಅವರು. ಗ್ಯಾಸ್ ಏನಾದರೂ ಇತ್ತು ಅಂತ ಹೇಳಿದ್ರೆ ಮಕ್ಕಳಿಗೆ ಸಲೀಸಾಗ್ಬಿಡುತ್ತೆ. ಸೊ ಆಗ ಹೊಟ್ಟೆ ಸಲೀಸಾಗಿದ್ರೆ ಮಕ್ಕಳು ಕೂಡ ಆಡ್ಕೊಂಡು ಚೆನ್ನಾಗಿರ್ತಾರೆ. ಇದು ಸ್ವಲ್ಪ ಕಹಿ ಕಹಿ ಇರೋದ್ರಿಂದ ಮಕ್ಕಳು ಬೇಡ ಅಂತ ರಿಜೆಕ್ಟ್ ಮಾಡ್ತಾರೆ. ಬಟ್ ನಾವು ಫೋರ್ಸ್ಫುಲಿ ಇದನ್ನು ಫೀಡ್ ಮಾಡಬೇಕಾಗತ್ತೆ. ಎದೆ ಹಾಲು ಹಾಕಿದರೆ ಅದು ಸ್ವಲ್ಪ ಟೇಸ್ಟಿಯಾಗಿರೋದ್ರಿಂದ ಮಕ್ಕಳು ಯೋಚನೆ ಮಾಡದೆ ತಿನ್ಕೋತಾರೆ. ತಿಂದ ಮೇಲೆ ಒಂಚೂರೊತ್ತು ಕಹಿ ಇರುತ್ತೆ, ಅದಾದಮೇಲೆ ಸರಿ ಹೋಗ್ಬಿಡುತ್ತೆ. ಬಜ್ಜೆನ ಸ್ವಲ್ಪ ಜನ ಕೈಗೂ ಕೂಡ ಕಟ್ತಾರೆ. ಅದರಲ್ಲಿ ಮಾಡಿರುವಂಥ ಬ್ರೇಸ್ಲೆಟ್ ಕೂಡ ಸಿಗುತ್ತೆ. ಸೊ ಅದು ಎಷ್ಟು ಹೆಲ್ಪ್ಫುಲ್ ಅಂತ ಹೇಳಿದ್ರೆ, ಆ ಸ್ಮೆಲ್ಗೆ ಬೇರೆ ಕೀಟಾಣುಗಳು ಹತ್ರ ಸುಳಿಯಲ್ಲ. ಸೊ ಅದಕ್ಕೋಸ್ಕರ ಮಕ್ಕಳು ಕೈಗೆ ಕೂಡ ಕಟ್ಟೋದುಂಟು. ನೀವು ಈ ರೀತಿ ಮಾಡಿದ್ದೀರಾ? ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನು ಆ್ಯಡೆಡ್ ಬೋನಸ್ ಪಾಯಿಂಟ್ ಅಂತ ಹೇಳಿದ್ರೆ, ಮಕ್ಕಳನ್ನ ಯಾವಾಗಲೂ ವಾರ್ಮಾಗಿ ಇಟ್ಕೊಳ್ಳೋದು. ಸೊ ಮಕ್ಕಳಿಗೆ ಚಳಿಕಾಲ ಬಂದಾಗ ಸೊ ಈ ರೀತಿ ಟೋಪಿ ಹಾಕೋದು, ಕಾಲ್ಗೆ ಸಾಕ್ಸ್ ಹಾಕಿ, ಚಳಿಗೆ ಸ್ವೆಟರ್ ಎಲ್ಲ ಹಾಕಿ ಬಿಡೋದ್ರಿಂದ ಅವ್ರನ್ನ ಎಷ್ಟು ಬೆಚ್ಚಗಿಟ್ಕೊಳ್ತೀವೋ ಅಷ್ಟು ಒಳ್ಳೆಯದು. ಸೊ ಅದರಿಂದ ಬೇಗ ಇನ್ಫೆಕ್ಷನ್ಸ್ ಆಗಲಿ ಜ್ವರಗಳಾಗಲಿ ಬರೋದಿಲ್ಲ. ಈ ವಿಡಿಯೋದಲ್ಲಿ ನಾನು ನೀಡಿರೋ ಅಂಥ ಇನ್ಫಾರ್ಮೇಷನು ಕಂಪ್ಲೀಟು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಮೇಲೆ. ಸೊ ನಿಮಗೆ ಯಾವುದಾದ್ರೂ ವಿಚಾರ ಕನ್ಫ್ಯೂಷನ್ ಆಗಿದ್ದಲ್ಲಿ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ನಾವು ಯಾವುದೇ ವಿಚಾರ ಹೊಸದಾಗಿ ಮಾಡಬೇಕು ಅಂತ ಹೇಳಿದ್ರೆ ವೈದ್ಯರ ಸಲಹೆ ತುಂಬಾ ಮುಖ್ಯ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಹೆಲ್ಪ್ಫುಲ್ ಆಗಿರುವಂಥ ಈ 5 ಐಟಮ್ಸ್ನ ನಿಮ್ಮ ಮಕ್ಕಳು ಅಟ್ಲೀಸ್ಟ್ 1 ಇಯರ್ ದಾಟೋವರೆಗೂ ಆದರೂ ಹ್ಯಾಂಡಿಯಾಗಿ ಇಟ್ಕೊಳ್ಳಿ. ಈ ಇನ್ಫಾರ್ಮೇಷನ್ನು ಹೆಲ್ಪ್ಫುಲ್ ಆಗಿದೆ ಅಂತ ಬಯಸಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಈ ರೀತಿಯಾಗಿರುವಂಥ ಯೂಸ್ಫುಲ್ ಟಿಪ್ಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.